ನಮಸ್ತೆ, ನನ್ನ ಹೆಸರು ಕುರುವ ಮಂಜುನಾಥ್ ಅಂತೇಳಿ. ಗೋವಿನಕೋವಿ ಸಹಕಾರ ಪತ್ತಿನ ಸಹಕಾರ ಸಂಘದ 5ನೇ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಅದೇ ಸಹ ನಮ್ಮ ಬಸವನಹಳ್ಳಿ ಸಿದ್ದಪ್ಪರು ಸಹ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಾವು ಈಗ ಪದಗ್ರಹಣ ಮಾಡಿದ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಇಲ್ಲಿ ಏನು ವೇ ಬ್ರಿಡ್ಜಿಂದು ಭಾಳ ಅವಶ್ಯಕತೆ ಇದೆ. ತದನಂತರದಲ್ಲಿ ಒಂದು ಹಳೆ ಗೋಡನ್ ಇದೆ, ಅದನ್ನು ದುರಸ್ತಿ ಮಾಡೋಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ನಾವು ಇದೇ ವಿಚಾರವನ್ನು ನಮ್ಮ ಶಾಸಕರಾದ DG ಶಾಂತನಗೌಡರ ಹತ್ರ ಗಮನಕ್ಕೆ ತಂದು, ಅಲ್ಲಿ ಹೆಚ್ಚಿನ ಒತ್ತಡ ತಂದು ಹಣ ಅನುದಾನವನ್ನು ತಂದು ಮಾಡಲಿಕ್ಕೆ ನಾವು ಬಯಸ್ತೀವಿ.
ಈ ಕಡೆ ಭಾಗದ ರೈತರಿಗೆ ಕೃಷಿ ಉಪಕರಣಗಳನ್ನು ಒದಗಿಸುವಂಥ ಕೆಲಸ ತಾವುಗಳು ಏನಾದ್ರು ಮಾಡ್ಬೋದಾ ಅಧ್ಯಕ್ಷರ ಅವಧಿ ಇದ್ದ ಅವಧಿಯಲ್ಲಿ ಅಂತ ಹೇಳಿ?
ನಾವು ಮುಂದಿನ ದಿನಗಳಲ್ಲಿ ಅದು ಅವಶ್ಯಕತೆ ಇದೆ. ಯಾಕೆಂದರೆ ಇಲ್ಲಿ 5 ಹಳ್ಳಿ 6 ಹಳ್ಳಿ ಬರ್ತದೆ ನಮ್ಮ ಪತ್ತಿನ ಸಹಕಾರ ಪತ್ತಿನ ಸಂಘದ ವ್ಯಾಪ್ತಿಯಲ್ಲಿ. ಅವರಿಗೆ ರೈತರಿಗೆ ಹಿತದೃಷ್ಟಿಯಿಂದನ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಅದನ್ನು ಅಳವಡಿಸ್ಕೊಂಡು ಅನುದಾನ ತಗೊಂಬಂದು ಸರ್ಕಾರದಿಂದನ ನಾವು ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಹಾಯ ಮಾಡೋಕ್ಕೆ ಇಚ್ಛೆ ಪಡ್ತೀವಿ.
ನಿಮ್ಮ ಸೊಸೈಟಿಯಲ್ಲಿರ್ತಕ್ಕಂಥ ಶೇರ್ ಹೋಲ್ಡರ್ಸ್ಗಳಿಗೆ, ರೈತರಿಗೆ KCC ಸಾಲವನ್ನು ಕೊಡಿಸುವಂಥದ್ದು ಯಾವ ಥರ ಮಾಡ್ತೀರಿ ಮತ್ತು ಮರುಪಾವತಿಯನ್ನು ಅಂದರೆ ಕಲೆಕ್ಟ್ ಮಾಡುವಂಥದ್ದು ಹೇಗೆ ಅಂತ?
ಸರ್, ನಾವು ಈಗ ಆಲ್ರೆಡಿ ನಮ್ಮ ಸಹಕಾರ ಪತ್ತಿನ ಸಂಘದಲ್ಲಿ ಅತಿ ಹೆಚ್ಚು ರೈತರು ಇಲ್ಲಿ ಇರುವುದರಿಂದ ನಾವು ಈಗಾಗಲೇ DCC bank ನಮ್ಮ ಡೈರೆಕ್ಟ್ರಾದ DG ವಿಶ್ವಣ್ಣನಿದ್ದಾರೆ, ಅವ್ರ ಗಮನಕ್ಕೂ ತಂದಿದ್ದೀವಿ, ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ. ಮುಂದಿನ ದಿನದಲ್ಲಿ KCC ಸಾಲನ ಹೆಚ್ಚು ನಮ್ಮ ಸಹಕಾರ ಸಂಘ ಪತ್ತಿನ ಸಹಕಾರ ಸಂಘಕ್ಕೆ ತರುವುದರ ಮುಖಾಂತರ ರೈತರಿಗೆ ಒಂದು ಹಿತ ಕಾಪಾಡಲು ನಾವು ಇಚ್ಛೆ ಮಾಡ್ತೀವಿ.
ಕೆಲವೊಂದು ಅಂದರೆ ಹಳೆ ನಿರ್ದೇಶಕರು ಇರ್ಬೋದು, ಮಾಜಿ ಅಧ್ಯಕ್ಷರುಗಳು ಇರ್ಬೋದು, ಒಂದಿದೆ ಅಂದರೆ ನಿಮ್ಮ ಸೊಸೈಟಿ ಕೊಟ್ಟಿರೋ ಸಾಲಗಳನ್ನು ರೈತರಿಂದ ಮರುಪಾವತಿಯನ್ನು ಮಾಡಿದರೆ ನಿಮ್ಮ ಸಂಸ್ಥೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅತಿ ಡೆವಲಪ್ ಆಗುವಂಥದ್ದು ಕೂಡ ಆಗ್ತದೆ. ತಮ್ಮ ಅವಧಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳಿಂದ ಕೊಟ್ಟಿರೋ ಸಾಲವನ್ನು ಮರುಪಾವತಿಯನ್ನು ಮಾಡಿದರೆ ಇನ್ನು ಉನ್ನತ ಮಟ್ಟಕ್ಕೆ ನಿಮ್ಮ ಸಂಸ್ಥೆಯನ್ನು ತೆಗೆದುಕೊಂಡು ಹೋಗ್ಬೋದಾ ಅಂತ ಹೇಳಿ?
ಖಂಡಿತ. ನಾವು ಈಗ ನಮ್ಮ ಸರ್ವ ಸದಸ್ಯರು, ನಮ್ಮ ಮತ್ತು ಈ ಸಿಬ್ಬಂದಿ ವರ್ಗದವರು ಸೇರ್ಕೊಂಡು ಡೋರ್ ಟು ಡೋರ್ ನಾವೇನು ಶೇರ್ದಾರ ಲೋನ್ ಏನು ತಗೊಂಡಿದ್ದಾರೆ ಅವರ ಮನೆ ಬಾಗಿಲ ಹತ್ರ ಹೋಗಿ ನಾವು ಕನ್ವಿನ್ಸ್ ಮಾಡಿಬಿಟ್ಟು ಸಹಕಾರ ಸಂಘದಲ್ಲಿ ತಗೊಂಡಿರೋ ಲೋನನ್ನು ಕಟ್ಟಿ ಮತ್ತು ಪುನಃ ನೀವು ಮಾಡ್ಕೊಳ್ರಿ, ಮತ್ತು ನಿಮಗೆ ಹೆಚ್ಚಿನ ಅನುದಾನವನ್ನು ಕೊಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ ಅಂತಂದೇಳಿ ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ ಸರ್.
ಲಾಸ್ಟಿಗೆ ಕೊನೆಯದಾಗಿ ರೈತರಿಗೆ, ನಿಮ್ಮ ಷೇರುದಾರರಿಗೆ ಏನೇನು ಹೇಳಲಿಕ್ಕೆ ಬಯಸ್ತೀರಿ ಅಂತ ಹೇಳಿ?
ನಮ್ಮ ಷೇರುದಾರರಿಗೆ ಅವರ ಎಲ್ಲ ರೀತಿಯ ಹಿತವನ್ನು ಕಾಪಾಡೋದಕ್ಕೆ ನಾವು ಬಯಸ್ತೀವಿ ಸರ್.
Thank you.